ಯಾಕಂದರೆ ನೆಕ್ಸ್ಟ್ ಇಯರ್ಗೆ as an actor I am completing fifty years. ನಾನು ಆ್ಯಕ್ಚುಲಿ ತ್ರೀ ಇಯರ್ಸು ಫಿಫ್ಟಿ ಇಯರ್ಸೇ ನನಗೆ, because seventy two ರಂಗಸ್ಥಳ ರಂಗಭೂಮಿ ಪ್ರವೇಶ nineteen seventy two, seventy three dubbing artist ಆಗಿ, ಆ್ಯಂಡ್ ಸೆವೆಂಟಿ ಫೋರಲ್ಲಿ ಆ್ಯಸ್ ಎ ಚೈಲ್ಡ್ ಆ್ಯಕ್ಟರ್. ಅದು seventy five January ninth release ಆಯಿತು. So fifty years. So ಇದಕ್ಕೆಲ್ಲ ಕಾರಣ ಅಮ್ಮ, ಅಪ್ಪ. ಅಮ್ಮ ಈಗ ಪೂರ್ಣಿಮಾ ಅವ್ರು ನೋಡಿದಂಗಲೇ ಅಮ್ಮ ರಾಜ್ಕುಮಾರ್ ಅವ್ರ ಜೊತೆ ನಾಲ್ಕೈದು ಫಿಲ್ಮ್ಸ್ ಆ್ಯಕ್ಟ್ ಮಾಡಿದರು. ಕೃಷ್ಣಗಾರಡಿ, ಆ, ಸೋದರಿ, ಭಾಗ್ಯೋದಯ, ತುಂಬ ಫಿಲ್ಮ್ಸ್ ಅಮ್ಮ ಆ್ಯಕ್ಟ್ ಮಾಡಿದರು ರಾಜ್ಕುಮಾರ್ ಅವ್ರ ಜೊತೆ. ಆ್ಯಂಡ್ ರಾಜ್ಕುಮಾರ್ ಅವರಿಗೆ ಅಪ್ಪ ತೆಲುಗಲ್ಲಿ ವಾಯ್ಸ್ ಕೊಡ್ತಾಯಿದ್ರು. ಸೊ ಅಮ್ಮ ಯಾವಾಗಲೂ ಹೇಳೋದು, ಆ, ನೀವು ಕನ್ನಡ ಫಿಲ್ಮ್ಸ್ ಮಾಡಬೇಕು, ಕನ್ನಡ ಫಿಲ್ಮ್ಸ್ ಮಾಡಬೇಕು ಅಂತ. ಸೊ ನನ್ನ ಅದೃಷ್ಟ ನೈಂಟಿ ತ್ರೀಯಲ್ಲಿ ನನ್ನ ಫಸ್ಟ್ ಕನ್ನಡ ಫಿಲಮ್ ಕುಂಕುಮ ಭಾಗ್ಯ. ಎವ್ರಿ ಡೇ ಆ್ಯಕ್ಟರ್ಗೆ ಒಂದು ಚಾಲೆಂಜ್, ಎವ್ರಿ ಕ್ಯಾರೆಕ್ಟರ್ ಒಂದು ಚಾಲೆಂಜ್. ನಮಗೆ ಸ್ಫೂರ್ತಿ ಅನ್ನೋ ರಾಜ್ಕುಮಾರ್ ಅಂತವರು ಎಂಥ ಕ್ಯಾರೆಕ್ಟರ್ಸ್ ಮಾಡಿದ್ದಾರೆ. And there are other great actors also. ಈಗ ಅವ್ರು ಇರೋದ್ರಿಂದ ನಾನು ನಿಮ್ಮನ್ನು ನೋಡಿದ ತಕ್ಷಣ I felt I am seeing Rajkumar ಅವರು. ಸೊ ಒಳಗಡೆ ಹೋದರೆ ಅಲ್ಲಿನ ಅವ್ರ ಫೋಟೋನೇ ಕಾಣಿಸ್ತಾ ಇತ್ತು ಟೆಂಪಲಲ್ಲಿ. I think ಆ ಸಾಂಗೂ ಅವ್ರದ್ದೇ ಅನ್ಕೋತಾ ಇದ್ದೀನಿ, ಅವ್ರ ವಾಯ್ಸ್ ಕೇಳ್ತಾ ಇತ್ತು ಆ್ಯಂಡ್ ಅಮ್ಮನ ಆಶೀರ್ವಾದ. So I'm so happy to work with this generation also. ನಾನು ರಾಜ್ಕುಮಾರ್ ಅವ್ರ ಜೊತೆ ಮಿಸ್ ಮಾಡಿದೆ, ಆಮೇಲೆ ಎಲ್ಲರ ಜೊತೆನೇ ಆ್ಯಕ್ಟ್ ಮಾಡಿದೆ. ಬಟ್ ನನ್ನ ಅದೃಷ್ಟ ಅವರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಫುಲ್ಲು ರಾಜ್ಕುಮಾರ್ ಅವ್ರಿಗೆ ಹೇಳಿದೆ ಮನೆಯಲ್ಲಿ. ಸೊ ಅದೊಂದು ನನ್ನ ಅದೃಷ್ಟ.